Hi, hello, welcome back my channel. ಹೇಗಿದ್ದೀರಿ ಗೆಳೆಯರೇ? ಎಲ್ಲ ಚೆನ್ನಾಗಿದ್ರಿ ಅಂತ ಅನ್ಕೊಂಡಿನಿ. ಈಗ ನಾನು Cubbon Park ಬಂದೀನಿ. Cubbon Park ಅಂದರೆ ಇಲ್ಲಿ ಈಗ ಫ್ಲವರ್ ಶೋವನ್ನು ಏರ್ಪಡಿಸಲಾಗಿದೆ ಕರ್ನಾಟಕ ಸರ್ಕಾರ. ಮುಂಚೆ ಎಲ್ಲ ಲಾಲ್ಬಾಗಲ್ಲಿ ಮಾತ್ರ ಕೆಲವೊಂದು ವಿಶೇಷ ದಿನಗಳಾಗಲಿ, ಸ್ವಾತಂತ್ರ್ಯ ದಿನಾಚರಣೆ ಆಗಲಿ, ಈ ಥರ ಇದ್ದಲ್ಲಿ, ಈ ಥರ ದಿನಗಳಲ್ಲಿ ಲಾಲ್ಬಾಗಲ್ಲಿ ಮಾತ್ರ ಫ್ಲವರ್ ಶೋವನ್ನು ಏರ್ಪಡಿಸಲಾಗ್ತಿತ್ತು. ಅದೇ ಥರ ಈಗ ಕಬ್ಬನ್ ಪಾರ್ಕಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಬ್ಬನ್ ಪಾರ್ಕಲ್ಲಿ ಕೂಡ ಹೂಗಳ ಮೇಳ ಅಂತ, ಒಂದು ಹೂಗಳ ಹಬ್ಬ ಅಂತ ಒಂದು ಫ್ಲವರ್ ಶೋವನ್ನು ಏರ್ಪಡಿಸಲಾಗಿದೆ. ಲಾಸ್ಟ್ ಟೈಮಲ್ಲಿ ಕೃಷಿ ಮೇಳದಲ್ಲಿ ಕೂಡ ಅಲ್ಲಿ ಫ್ಲವರ್ ಶೋಗಳಿತ್ತು. ಹಾಗೆ ಈ ಥರ ಈಗ ಕಬ್ಬನ್ ಪಾರ್ಕಲ್ಲಿ ಕೂಡ ಹೂಗಳ ಹಬ್ಬ ಅಂತ ಕರ್ನಾಟಕ ಸರ್ಕಾರ ಕಡೆಯಿಂದ ಸುಮಾರು 37 ಲಕ್ಷಗಳ ಖರ್ಚು ಮಾಡಿ ಇಲ್ಲಿ ಹೂಗಳ ಹಬ್ಬ ಅಂತ ಏರ್ಪಡಿಸಲಾಗಿದೆ. ಬನ್ನಿ, ಯಾವ್ಯಾವ ಥರ ಹೂಗಳನ್ನು ತಂದು ಇರಿಸಲಾಗಿದೆ, ಯಾವ್ಯಾವ ಥರ ಜಾತಿಗಳ ಹೂಗಳು, ಎಷ್ಟು ಥರದ ಹೂಗಳು, ಗಿಡಗಳೆಷ್ಟು, ಬಳ್ಳಿಗಳೆಷ್ಟು, ಎಲ್ಲ ಥರ ಒಂದು ಫ್ಲವರ್ ಶೋವನ್ನು ನೋಡ್ಕೊಂಬರೋಣ ಬನ್ನಿ. ನೋಡಿ, ನಮಗೆ ಮೊದಲು ಸಿಗುವುದೇ ಈ ಥರ ವೃತ್ತಾಕಾರದಲ್ಲಿರುವಂಥ ಒಂದು ನೀರು ಜಿಗಿತಿರುವಂಥ ಒಂದು ಕಾರಂಜಿ ಅಂತ ಹೇಳ್ಬೋದು. ಅದರ ಪಕ್ಕದಲ್ಲಿ ಹೂಗಳನ್ನು, ವಿಧ ವಿಧ ಹೂಗಳಂತ ಪಾಟಲ್ಲಿ ಕೂಡ ಇಕ್ಕಿದ್ದಾರೆ. ನೋಡಿ, ಕಲರ್ ಕಲರ್ಸ್ ಹೂಗಳು ಹೇಗಿದೆ ಅಂತ ಕಾಣುತ್ತೆ. ಆರೆಂಜು, ಬ್ಲ್ಯಾಕು, ರೆಡ್ಡು, ಗ್ರೀನು, ಬೇರೆ ಬೇರೆ ವಿಧ ವಿಧವಾದಂಥ ಹೂಗಳನ್ನು ನಾವು ಇಲ್ಲಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್.
ಹಾಗೆ ಈ ವೃತ್ತಾಕಾರದ ಕಾರಂಜಿ ನೋಡ್ಕೊತಾ ಮುಂದೆ ಬಂದರೆ ನಮ್ಮ ಮೊದಲು ಸಿಗುವುದೇ ವಿಜಯ ವಿಠ್ಠಲ ದೇವಸ್ಥಾನ ಇರುವಂಥ ಕಲ್ಲಿನ ರಥ. ಇದು ಹಂಪಿಯ ಕಲ್ಲಿನ ರಥ. ನೀವು ವಿಜಯ ವಿಠ್ಠಲ ದೇವಸ್ಥಾನಕ್ಕೆ ಹೋದರೆ ಗೊತ್ತಿರುತ್ತೆ. ಮಧ್ಯದಲ್ಲಿ ನಮಗೆ 50 ರೂಪಾಯಿ ನೋಟದಲ್ಲಿರುವಂಥ ಈ ಕಲ್ಲಿನ ರಥನೇ ವಿಜಯ ವಿಠ್ಠಲ ದೇವಸ್ಥಾನ ಇರುವಂಥ ಕಲ್ಲಿನ ರಥ ಕೂಡ ಹೂವಲ್ಲಿ ಅಲಂಕಾರದಲ್ಲಿ ಮಾಡಿದ್ದಾರೆ ನೋಡಿ. ಮೇಲೆ ಆರೆಂಜು ಎಲ್ಲ ಕಲರ್ಗಳು ಯೂಸ್ ಮಾಡಿದ್ದಾರೆ, ರೆಡ್ಡು, ಗ್ರೀನು, ಹೀಗೆ ವಿಧ ವಿಧ ಅಂತ ಹೂಗಳನ್ನು ಅಲಂಕಾರಿತ ಮಾಡಿ ವಿಜಯ ವಿಠ್ಠಲ ದೇವಸ್ಥಾನ ಇರತಕ್ಕಂಥ ಒಂದು ಕಲ್ಲಿನ ರಥ ಕೂಡ ಇಲ್ಲಿ ನಾವು ನೋಡ್ಬೋದು. ಹೂವಿನ ಮೇಳ, ಹೂವಿನ ಹಬ್ಬ ಕರ್ನಾಟಕ ಸರ್ಕಾರ ಏರ್ಪಡಿಸಿದಂಥ ಈ ಫ್ಲವರ್ ಶೋದಲ್ಲಿ ನಾವು ಹಂಪಿಯ ವಿಜಯ ವಿಠ್ಠಲ ದೇವಸ್ಥಾನ ಇರತಕ್ಕಂಥ ಕಲ್ಲಿನ ರಥ ಕೂಡ ನಾವು ಇಲ್ಲಿ ಕಾಣ್ಬೋದು. ನೋಡಿ ಹೇಗೆ ಮಾಡಿದ್ದಾರೆ, ಫುಲ್ಲು ಹೂಗಳಲ್ಲೇ ಮಾಡಿದ್ದಾರೆ. ಹೂ ಮತ್ತು ಎಲೆಗಳನ್ನು ಯೂಸ್ ಮಾಡಿದ್ದಾರೆ ನೋಡಿ. ಮಧ್ಯದಲ್ಲಿ ಈ ಎಲೆಗಳು ಯೂಸ್ ಮಾಡಿದ್ದಾರೆ, ಹಾಗೆ ಹೂಗಳ ಗುಲಾಬಿ ಹೂಗಳನ್ನು ಯೂಸ್ ಮಾಡಿದ್ದಾರೆ, ಬೇರೆ ಬೇರೆ ತಳಿದಂಥ ಹೂಗಳನ್ನು ಯೂಸ್ ಮಾಡಿದ್ದಾರೆ. ಇಲ್ಲಿ ಮುಂದೆ ಚೆಂಡು ಹೂಗಳು ಇಕ್ಕಿದ್ದಾರೆ, ಹೀಗೆ ರೆಡ್ಗಳ ಹೂಗಳು, ಹೀಗೆ ಇದೇ ಥರದಂಥ ನಾವು ಪ್ರತಿಯೊಂದು ಶೋಗಳಲ್ಲಾಗಲಿ ಇದು ಲಾಸ್ಟ್ ಟೈಮ್ ಮಾತ್ರ ನಾವು ಲಾಲ್ಬಾಗದಲ್ಲಿ ನೋಡಿದಾಗ ಈ ಮೊಟ್ಟ ಮೊದಲ ಬಾರಿಗೆ ಕಬ್ಬನ್ ಪಾರ್ಕಲ್ಲಿ ಕೂಡ ಕರ್ನಾಟಕ ಸರ್ಕಾರದಿಂದ ಈ ಮೇಳವನ್ನು ಏರ್ಪಾಡು ಮಾಡಲಾಗಿದೆ. ಬನ್ನಿ ನಾವು ಮುಂದೆ ಹಾಗೆ ನೋಡ್ಕೊತ ಹೋದರೆ ನೋಡಿ, ಅದರ ಮುಂದೆ ನಾವು ಕಲ್ಲಿನ ರಥ ಮುಂದೆ ಎರಡು ಆನೆಗಳ ಸುತ್ತ ಕಾಣ್ಬೋದು ನೀವು. ವಿಜಯ ವಿಠ್ಠಲ ದೇವಸ್ಥಾನದಲ್ಲಿರುವಂಥ ಈ ಹಂಪಿಯ ಒಂದು ಕಲ್ಲಿನ ರಥ ಹೇಗಿದೆ ಅಂತ ನಾವು ಇಲ್ಲಿ ಸದ್ಯಕ್ಕೆ ಕಾಣ್ಬೋದು, ಹೂಗಳಲ್ಲಿ ಕಾಣ್ಬೋದು. ನೋಡಿ, ಸೇಮ್ ಅದೇ ಥರ ಮಾಡಿದ್ದಾರೆ, ಯಾವುದೇ ಥರ ಒಂದು ವ್ಯತ್ಯಾಸಗಳಿಲ್ಲ. ಸೇಮ್ ಅದು ಹೆಂಗಿದೆ ಕಲ್ಲಿನ ರಥ ಅದೇ ಥರ ಹೂಗಳಲ್ಲಿ ಮಾಡಿದ್ದಾರೆ. ಹಾಗೆ ಈ ಕಲ್ಲಿನ ರಥ ನೋಡ್ತಾ ಮುಂದೆ ಬಂದರೆ ಪಾಟ್ಗಳಲ್ಲಿ ಕೆಲವೊಂದು ಹೂಗಳು ಏರಿಸಿದ್ದಾರೆ, ಕೆಲವೊಂದು ಜಾತಿಯ ಹೂಗಳು, ಅಂದರೆ ಬೇರೆ ಬೇರೆ ಜಾತಿಗೆ ಸೇರಿದಂಥ ಹೂಗಳು ಹೇಗಿದೆ ನೋಡಿ. ಕಲರ್ ಕಲರ್ ಎಲ್ಲ ಥರ ಕಲರ್ಸಲ್ಲಿ ಹೂಗಳು ಸಿಗುತ್ತೆ. ಪ್ರತಿಯೊಂದು ಕಲರ್ಸ್ಗಳಲ್ಲಿ ಹೂಗಳನ್ನು ನೋಡ್ಬೋದು ನೀವು. ವೈಟ್ ಇದೆ, ಗ್ರೀನ್ ಇದೆ, ಯೆಲ್ಲೋ ಇದೆ, ಹೇಗಿದೆ ನೋಡಿ ಹೂಗಳು. ಪ್ರತಿಯೊಂದು ಹೂಗಳು, ಚೆಂಡು ಹೂಗಳಿದೆ, ಬೇರೆ ಬೇರೆ ಥರದ ಚೆಂಡು ಹೂಗಳಲ್ಲಿ ಸ್ಟಾರ್ಟಿಂಗೇ ಸಿಗುತ್ತೆ ನಿಮಗೆ ಹೋಗ್ತಾನೆ ಈ ಥರದ ಹೂಗಳು. ಹಾಗೆ ಸೈಡೆಲ್ಲ ಕರ್ನಾಟಕ ಫ್ಲ್ಯಾಗ್ಗಳೆಲ್ಲ ಹಾಕಿದ್ದಾರೆ. ನೋಡಿ, ಇದು ಎಷ್ಟು ಜಾತಿ ಥರದಂಥ ಹೂಗಳು. ಹಾಗೆ ಜನ ಮಾತ್ರ ತುಂಬಾ ಇದ್ರು ಫ್ರೆಂಡ್ಸ್. ಅದು ಸಂಡೇ ಆಗಿದ್ದರಿಂದ ತುಂಬ ಜನಗಳ ಮಾತ್ರ ಕಾಲ್ನಡಿಗೆ ಜಾಗ ಸಿಗ್ತಿಲ್ಲ. ಎಲ್ಲರೂ ಬರೀ ಫೋಟೋ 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 ಫೋಟೋ, ಎಲ್ಲಿ ಹೋದ್ರೂ ಜನಗಳು ಬರೀ ಫೋಟೋ ತಗೋತಾ ಇದ್ರು. ಹಾಗೆ ನೋಡಿ, ಇದು ಎಷ್ಟು ಥರ, ಎರಡು ಥರ, ಎರಡು ಮೂರು ಥರದ ನೋಡಿ, ಚಿಕ್ಕ ಹೂವು, ದೊಡ್ಡ ಹೂವು, ಯಾವ್ಯಾವ ಥರದಂಥ ಹೇಗಿದೆ ಅಂತ ಎಷ್ಟು ಮುದ್ದುವಾಗಿ ಎಷ್ಟು ಹೂಗಳು ನೋಡ್ತಿದ್ರೆ ಏನೋ ಒಂಥರ ಒಂದು ರೋಮಾಂಚನ ಆಗುತ್ತೆ. ಆ ಥರ ಡಿಫ್ರೆಂಟ್ ಎಲ್ಲ ಥರದಲ್ಲೂ ಹೂಗಳು ಸಿಗುತ್ತಲ್ಲ, ಕಲರ್ಸ್ಗಳು, ಬರೀ ಬಣ್ಣಗಳು ನೋಡಿದೆ, ಆ ಬಣ್ಣಗಳಲ್ಲಿ ಹೂವು ನೋಡ್ತಾ ಇದ್ದರೆ ಅದು ಒಂಥರ ಏನೋ ಖುಷಿ ಪಡುತ್ತೆ.
ಹಾಗೆ ಫ್ರೆಂಡ್ಸ್, ಮುಂದೆ ನಾವು ಹೂಗಳು ನೋಡ್ಕೊತಾ ಮುಂದೆ ಬಂದರೆ ಇಲ್ಲೊಂದು ಮೂರ್ತಿ ಕಾಣ್ತಾ ಇದೆಯಲ್ಲ, ಇದು ಮೈಸೂರು ರಾಜರ ಒಡೆಯರದು. ಹಾಗೆ ಇಲ್ಲಿ ನೋಡಿ, ಸೂರ್ಯನಲ್ಲಿ ಹೂಗಳನ್ನು ಅಲಂಕಾರ ಮಾಡಿದ್ದಾರೆ ಸೂರ್ಯನನ್ನು. ಹಾಗೆ ನೋಡಿ, ಇದು ಪೈನಾಪಲ್ ಥರ ಒಂದು ಪೈನಾಪಲ್ ಇದೆ ಇಲ್ಲಿ. ಹಾಗೆ ಆಪಲ್ ಇದೆ, ಮ್ಯಾಂಗೋ ಇದೆ, ಬನಾನಾ ಇದೆ. ಇದೆಲ್ಲ ಹೂಗಳಲ್ಲಿ ಅಲಂಕಾರ ಮಾಡಿದ್ದಾರೆ. ಆ ಕಡೆದು ಆಪಲ್, ಈ ಕಡೆ ಮ್ಯಾಂಗೋ, ಬನಾನಾ, ಎಲೆಗಳ ಮತ್ತು ಹೂಗಳ, ಚೆಂಡು ಹೂಗಳಲ್ಲಿ ಅಲಂಕಾರ ಮಾಡಿದ ಒಂದು ಹೂಗಳ ಹಬ್ಬ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಲಾಸ್ಟ್ ಟೈಮ್ ಈ ಕೃಷಿ ಮೇಳದ ಇದು ಇತ್ತು ಅನಿಸುತ್ತೆ, ಮೋಸ್ಟ್ಲಿ ಇದೇ ಥರ ಸೇಮ್ ಇತ್ತು ಅನಿಸುತ್ತೆ. ಬಟ್ ಆದರೆ ಇಲ್ಲಿ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ ನೋಡಿ. ಬನಾನಾ ಎಷ್ಟು ದೊಡ್ಡದಾಗಿದೆ. ಬನಾನ ಎಲೆ ಮತ್ತು ಹೂಗಳನ್ನು ಯೂಸ್ ಮಾಡಿದ್ದಾರೆ. ಮೊದಲು ಸಂಪಿಗೆ ಹೂವು ಅನಿಸುತ್ತೆ. ಸಂಪಿಗೆ ಹೂವಿಂದ ಮಾಡಿದ ಬನಾನಾ ಹಾಗೂ ಪೈನಾಪಲ್. ನೋಡಿ ಎಷ್ಟಿದೆ ಜನ. ಸಂಡೇ ಆಗಿರೋದ್ರಿಂದ ಎಷ್ಟೊಂದು ಜನ ಇದ್ರು ಅಂದರೆ ಕಾಲಿಡಕ್ಕೆ ಜಾಗ ಮಾಡ್ತಿಲ್ಲ, ಅಷ್ಟೊಂದು ಜನಗಳು. ಹಾಗೆ ನೋಡಿ, ಪಾಟ್ಗಳಲ್ಲಿ ಹೂಗಳನ್ನು ಇರಿಸಿದ್ದಾರೆ. ಪಾಟ್ಗಳಲ್ಲಿ, ಇದೆಲ್ಲ ಪಾಟ್ಗಳಲ್ಲಿ ಆ ಫುಟ್ಪಾತ್ ಮೇಲೆ ಸೈಡಲ್ಲಿ ಜನಗಳಿಗೆ ನೋಡಲಿಕ್ಕೆ ಹೂಗಳನ್ನು ಇರಿಸಿದ್ದಾರೆ. ಹಾಗೆ ಇಲ್ಲೇನೋ ಕುಂಬಳಕಾಯಿ ಥರ ಏನೋ, ಅಡಿಕೆ ಈ ಥರ ಏನೋ ಅಲಂಕಾರ ಮಾಡಿದ್ದಾರೆ. ಅಡಿಕೆದಲ್ಲಿ ಅಲಂಕಾರ ಮಾಡಿ ಕುಂಬಳಕಾಯಿ ಇದೆ. ಹೀಗೆ ತರಕಾರಿಯಲ್ಲಿ ಒಂದು ಅಲಂಕಾರ ಮಾಡಿದಂಥ ಒಂದು ನೋಟ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ಸೈಡಲ್ಲಿ ಹೂಗಳು ಇದ್ದಾರೆ. ಇದು ನೋಡಿ, ಯಾವುದೋ ಬಳ್ಳಿಯಲ್ಲಿ ಈ ಥರ ನೇತಾಕಿದ್ದಾರೆ. ಎಲ್ಲ ಪಾಟ್ಗಳಲ್ಲಿ ಇಟ್ಟಿರುವಂಥ ಹೂಗಳು ನೋಡಿ. ಇಲ್ಲಿ ಮೊಲಗಳು ತೋರಿಸಿದ್ದಾರೆ. ಆ ಇದರಲ್ಲಿ ಮಾಡಿದ್ದಾರೆ, ವುಡ್ಡಲ್ಲಿ ಒಂಥರ ಮೊಲಗಳ ಮಾಡಿದ್ದಾರೆ. ಹಾಗೆ ಮುಂದೆ ಈ ಪಾಟ್ಗಳಲ್ಲಿ ಹೂಗಳಿಕ್ಕಿದ್ದಾರೆ. ಇದೆಲ್ಲ ಪಾಟ್ಗಳು ಇಟ್ಟಿರೋಂಥ ಒಂದು ಸಸಿಗಳು, ಚಿಕ್ಕ ಚಿಕ್ಕ ಸಸಿಗಳು. ಹೂವಾಗಲಿ ಬೇರೆ ಥರದಂಥ ನಾವು ಮನೆ ಮುಂದೆ ಡೆಕೋರೇಷನ್ ಇತ್ತಲ್ಲ, ಅದೇ ಥರ ಅಂತ ಪಾಟ್ಗಳು ಇಕ್ಕಿದ್ದಾರೆ. ನೋಡಿ, ಇದು ಹೇಗಿದೆ ಹೂಗಳು.
ಮೇಲೆ ಸ್ಟ್ಯಾಂಡಲ್ಲಿ ಹೂಗಳನ್ನು ಇರಿಸಿದ್ದಾರೆ. ಹಾಗೆ ಮುಂದೆ ಬಂದರೆ ನಮಗೆ ಸಿಗೋದು ಫಿಶು. ಫಿಶಲ್ಲಿ ಓ ಲಾಸ್ಟ್ ಟೈಮ್ ಇದು ಕೃಷಿ ಮೇಳದಲ್ಲಿ ಇತ್ತಿದು, ಅದೇನೇ ಇಲ್ಲಿ ಮಾಡಿದ್ದಾರೆ ನೋಡಿ. ಅಲ್ಲಿ ನೇಗಿಲು ಹೊತ್ತ ರೈತ ಕೂಡ ಇದು ಇತ್ತು, ಅದನ್ನು ಮಾಡಿದ್ದಾರೆ ಗೌರ್ಮೆಂಟು. ಮತ್ತು ನಾವು ಕೇಳ್ಕೋದೇನೆಂದರೆ, ಆ ಮಾಡಿದ್ದೆ ಮತ್ತೆ ತೋರಿಸಿದ್ದೆ ತೋರ್ಸೋಕೆ ಹೋಗಬೇಡಿ. ಜನಗಳಿಗೆ ಹೊಸ ಹೊಸ ಥರ ಅಂತ ಮಾಡಿದ್ರೆ, ನೀವು ಅಲ್ಲಿ ಮಾಡಿದ್ದೆ ಮತ್ತೆ ತಿರ್ಗಾ ನೋಡಿದ್ರೆ, ಓ ಇಲ್ಲಿ ನೋಡಿದ್ದೇವಲ್ಲ ಮತ್ತೆ ತಿರ್ಗಾ ತಿರ್ಗಾ ಅದೇ ಇಟ್ಟಿದ್ದಾರೆ ಅಂತ ಜನ ಬೇಜಾರಾಗೋದು ಬೇಡ. ಬೇರೆ ಬೇರೆ ಹೊಸ ಅಂತ ಮಾಡಿದ್ರೆ ಜನ ಇನ್ನೂ ಹೆಚ್ಚಾಗಿ ಬರ್ತಾರೆ. ಇನ್ನೂ ಜನ ನೋಡ್ತಾ ಇದ್ದರೆ ಅದು ಸರ್ಕಾರಕ್ಕೂ ಒಳ್ಳೇದಾಗುತ್ತೆ. ಅಲ್ಲಿರೋದು ಮಾಡತಕ್ಕಂಥದ್ದು ಒಂದು ಏನೋ ಒಂದು ಒಳ್ಳೇದು ಅನಿಸುತ್ತೆ. ನೋಡಿ, ಇವು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಗಿಡಗಳನ್ನು ಇಕ್ಕಿದ್ದಾರೆ, ಪ್ಲಾಂಟ್ಗಳು ಇವೆಲ್ಲ ಹೇಗಿದೆ ಅಂತ ನೋಡಿ. ಪ್ಲಾಂಟ್ಗಳು ಸೂಪರ್ ಆಗಿದೆ. ಪ್ಲಾಂಟ್ಗಳು ನಾವು ಡೆಕೋರೇಷನ್ಗಾಗಿ ಮನೆಗಳಲ್ಲಿ ಇಕ್ಕೋಬೋದು. ಹೇಗಿದೆ ಪ್ಲಾಂಟ್ಗಳು. ಇದು ನೋಡಿದೆ ಹೇಗಿದೆ, ಮುಳ್ಳಿನ ಒಂಥರ ಇದೇನು ಇರ್ತಕ್ಕಂಥ ಒಂದು ರೌಂಡ್ ಆಕಾರದಲ್ಲಿರ್ತಕ್ಕಂಥ ಒಂದೊಂದು ಸಸಿ ಅಂತ ಹೇಳ್ಬೋದು. ನೋಡಿ, ಟ್ರ್ಯಾಕ್ಟರು ಮತ್ತು ಹೂಗಳ ಯೂಸ್ ಮಾಡಿ ಮತ್ತು ಎಲೆ ಮತ್ತು ಹೂಗಳನ್ನು ಯೂಸ್ ಮಾಡಿ ಟ್ರ್ಯಾಕ್ಟರನ್ನು ಮಾಡಿದ್ದಾರೆ. ಆ ಕಡೆ ನೇಗಿಲು ಹೊತ್ತ ರೈತ ಕೂಡ ಕಾಣ್ತಾ ಇದ್ದಾನೆ. ಸೈಡೆಲ್ಲ ನೋಡಿ ಪಾಟ್ಗಳಲ್ಲಿ ಇಕ್ಕಿದ್ದಾರೆ. ಇದು ಯಾವುದೋ ಒಂಥರ ಮುಳ್ಳುಗಳಿಂದ ಮಾಡಿದಂಥ, ಮುಳ್ಳಲ್ಲಿರುವಂಥ ಒಂದು ಸಸಿ ಅಂತ ಹೇಳ್ಬೋದು. ಒಂದು ಇದೇನು ಮೋಸ್ಟ್ಲಿ ಮರುಭೂಮಿಯಲ್ಲಿ ಒಂಥರ ಬೆಳೆಯುವಂಥ ಒಂದು ಸಸಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದೆಲ್ಲ ಹೇಗಿದೆ ಹೂಗಳು. ಇದೇ ಥರ ಹೂಗಳು ನಾವು ರಸ್ತೆ ಉದ್ದಕ್ಕೂ ಪಾಟ್ಗಳಲ್ಲಿ ಇರಿಸಲಾಗಿದೆ. ವಿಧ ವಿಧ ದಾಸವಾಳ ಹೂಗಳಾಗಲಿ, ಹೊಸ ಹೊಸ ತಳಿಯುವಂಥ ಹೂಗಳಾಗಲಿ, ನೀವು ಹೊರಗಡೆ ಎಲ್ಲಿ ನೋಡ್ತಿರಲ್ಲ ಗೊತ್ತಿಲ್ಲ, ಇಂಥ ಪುಷ್ಪ ಮೇಳಗಳಲ್ಲಿ, ಇಂಥ ಹೂಗಳ ಮೇಳಗಳಲ್ಲಿ ಈ ಥರ ಮಾತ್ರ ಎಲ್ಲ ಹೊಸ ಹೊಸ ಹೂಗಳು ನೋಡ್ಬೋದು. ಅಷ್ಟೊಂದು ಥರ ವೆರೈಟಿಗಳಂಥ ಹೂಗಳ ತಂದು ಇರಿಸಲಾಗುತ್ತದೆ. ಹಾಗೆ ನೋಡಿ, ಮುಂದೆ ಬಂದರೆ ಜನ ಎಷ್ಟೊಂದು ಕ್ರೌಡ್ ಇದೆ, ಮುಂದೆ ಹೋಗೋಕ್ಕಾಗ್ತಿರಲ್ಲ, ಅಷ್ಟೊಂದು ಜನ ಇದೆ. ಗೌರ್ಮೆಂಟಿಗೆ ಏನೇ ಮಾಡಲಿ ಯಾವುದೇ ಥರ ಅಂತ ಲಾಸ್ ಆಗಲ್ಲ. ಯಾಕಂದರೆ ಅಲ್ಲಿ ಏನೇ ಮಾಡಿದ್ರು ಜನ ಬಂದೇ ಬರ್ತಾರೆ. ಆ ಜನ ಬಂದರೆ ಅಲ್ಲಿ ಯಾವುದೇ ಥರ ಅಂತ ಒಂದು ಫೀಸ್ ಇದ್ದೇ ಇರುತ್ತೆ. ಆ ಫೀಸ್ ತೊಗೊಂಡು ಅಷ್ಟೊಂದು ಒಂದು ಗೌರ್ಮೆಂಟ್ ಒಂದು ಪಟ್ಟು ಖರ್ಚು ಮಾಡಿದ್ರು ಜನಗಳು 100 ಪಟ್ಟು ಕೊಟ್ಟೇ ಕೊಡ್ತಾರೆ ಜನಗಳು. ಆ ಜನಗಳು ಕೊಟ್ಟಿದ್ದು ಮಾತ್ರ ಯಾವತ್ತೂ ಲಾಸ್ ಆಗೋದಿಲ್ಲ ಗೌರ್ಮೆಂಟಿಗೆ. ಇಲ್ಲಿ ನೋಡಿ, ಇದು ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಜನಗಳು ಇಲ್ಲಿ ಬಂದು ಒಂದಿನ ವೀಕೆಂಡಲ್ಲಿ ಬಂದು ಜನಗಳು ನೋಡಿ ಇಲ್ಲಿ ಏನೋ ಒಂಥರ ಖುಷಿ ಪಟ್ಟು ಹೋಗ್ತಾರೆ. ಹಾಗೆ ಇಲ್ಲಿ ವ್ಯಾಪಾರ ಮಳಿಗೆಗಳು ಸುತ್ತ ಇದೆ. ಮುಂದೆ ಮುಂದೆ ನಿಮ್ಗೆ ವ್ಯಾಪಾರ ಮಳಿಗೆಗಳು ಸಿಗ್ತಾವೆ, ಸ್ಟಾಲ್ಗಳು ಹಾಕಿದ್ದಾರೆ ಬೇರೆ ಬೇರೆ ಥರ ಅಂತ. ಅಲ್ಲಿ ವ್ಯಾಪಾರ ಕೂಡ ಆಗುತ್ತೆ, ವಹಿವಾಟು ಕೂಡ ಆಗುತ್ತೆ. ಹಾಗಾಗಿ ಇದು ಗೌರ್ಮೆಂಟ್ಗೆ ತುಂಬ ಬೆನಿಫಿಟ್ ಇದೆ. ಜನಗಳಿಗೂ ಒಂಥರ ಮಾಹಿತಿ ಸಿಗುತ್ತೆ, ಜನಗಳಿಗೂ ತುಂಬ ಒಳ್ಳೆಯದಾಗುತ್ತೆ. ಈ ಥರ ಮಾಡೋದ್ರಿಂದ, ಇಂಥ ಮುಂದೆ ಮುಂದೆ ಮಾಡಿದ್ರೆ, ಮುಂದೆ ಇದೇ ಥರ ಮಾಡೋದ್ರಿಂದ ಜನಗಳಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹಾಗೆ ನಾವು ಮುಂದೆ ಬಂದರೆ ನೋಡಿ, ಈ ಕಲರ್ ಕಲರ್ ಫೋಟೋಸ್ಗಳು ಹಾಕಿದ್ದಾರೆ. ಇದು ಕಲಾಕೃತಿದಂಥ ಒಂದು ಫೋಟೋಗಳಂತ ಹೇಳ್ಬೋದು. ಹಾಗೆ ಈ Cubbon Park ಬಗ್ಗೆ ಸ್ವಲ್ಪ ಹಿಸ್ಟ್ರಿ ಹಾಕಿದ್ದಾರೆ. ಈ ಕಬ್ಬನ್ ಪಾರ್ಕ್ ಯಾರು ಸ್ಥಾಪನೆ ಮಾಡಿದ್ರು, ಯಾರು ಈ ಕಬ್ಬನ್ ಪಾರ್ಕ್ ಇದು ಯಾವಾಗ ಸ್ಥಾಪನೆ ಆಯಿತು, ಇದನ್ನು ಯಾರು ಸ್ಥಾಪನೆ ಮಾಡಿದ್ರು ಅಂತ ಇಲ್ಲಿ ಈ ಹಿಸ್ಟ್ರಿಯಲ್ಲಿ ತೋರಿಸಿದ್ದಾರೆ. ಕೈಯಲ್ಲಿ ಬಿಡಿಸಿದಂಥ ಇವು ಕಲಾಚಿತ್ರ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಲಾಸ್ಟ್ ಟೈಮ್ ಕೃಷಿ ಮೇಳದಲ್ಲಿದ್ದಂಥ ಒಂದು ಕರ್ನಾಟಕ ಚಿತ್ರ ಅಂತ ಹೇಳ್ಬೋದು, ಕರ್ನಾಟಕ ನಕ್ಷೆ. ಇದು ಸಿರಿಧಾನ್ಯಗಳಲ್ಲಿ ಮಾಡಿದಂಥ ಒಂದು ಹೇಳ್ಬೋದು. ಎಲ್ಲ ಸಿರಿಧಾನ್ಯಗಳಿಂದ ಮಾಡಿದಂಥ ಒಂದು ಕರ್ನಾಟಕ ಚಿತ್ರ ಅಂತ ಹೇಳ್ಬೋದು, ಕರ್ನಾಟಕ ಮ್ಯಾಪ್ ಅಂತ ಹೇಳ್ಬೋದು. ಇದು ನೋಡಿ, ಇಲ್ಲಿ ಹಸುಗಳು ಮತ್ತು ಹಸುಗಳಲ್ಲಿ ಒಂದು ಇರಿಸಿದ್ದಾರೆ. ಇದು ಹೊಸದಿದೆ. ಹಾಗೆ ಅಲ್ಲಿ ಪಕ್ಕದಲ್ಲಿ ನೋಡಿ, ಇದು ಸೈಡಲ್ಲಿ ಮೀನುಗಳಿದೆ. ಆ ಮೀನಿಗೆ ಒಂದು ಹೂವಿನ ಅಲಂಕಾರ ಮಾಡಿದ್ದಾರೆ. ಸುತ್ತಲೂ ಕರ್ನಾಟಕ ಬಾವುಟಗಳನ್ನು ಇಕ್ಕಿದ್ದಾರೆ. ವಿಧ ವಿಧ ಥರಂಥ ಹೂಗಳನ್ನು ಇರಿಸಿದ್ದಾರೆ ಪಾಟಲ್ಲಿ. ಹಾಗೆ ಆ ಮೀನುಗಳಿಗೆ ಹೂವಿನ ಅಲಂಕಾರ ಮಾಡಿದ್ದಾರೆ. ಇದು ಮುಂಚೆಯಿಂದ ಇರುತ್ತೆ, ಇದ್ದಿದೆ, ಇದನ್ನೇ ಅಲಂಕಾರ ಮಾಡಿದ್ದಾರೆ. ಇದು ನ್ಯಾಚುರಲ್, ಮುಂಚೆಯಿಂದ ಇಲ್ಲಿ ವೃತ್ತ ಇರೋದ್ರಿಂದ ಆ ವೃತ್ತಕ್ಕೆ ಒಂದು ಅಲಂಕಾರ ಮಾಡಿದ್ದಾರೆ. ಕರ್ನಾಟಕ ಮ್ಯಾಪ್ ಕೂಡ ನಾವು ನೋಡ್ಬೋದು ಇಲ್ಲಿ. ಹೂಗಳಲ್ಲಿ ಮತ್ತು ಕೇಸರಿ ಮತ್ತು ಕೆಂಪು ಕಲರ್ ಇರುವಂಥ ಕರ್ನಾಟಕ ಮ್ಯಾಪ್ ಕೂಡ ನಾವು ಇಲ್ಲಿ ನೋಡ್ಬೋದು. ಕರ್ನಾಟಕ ಮ್ಯಾಪ್. ಹಾಗೆ ಫ್ರೆಂಡ್ಸ್, ಆನೆ ಕ್ಯಾಪ್ಸಿಕಮ್ ಮತ್ತು ಟೊಮೊಟೊ ಮತ್ತು ಇದು ಯಾವುದು ಹಾಗಲಕಾಯಿ, ಹಾಗಲಕಾಯಿಯಿಂದ ಆನೆಯನ್ನು ಮಾಡಿದ್ದಾರೆ. ಟೊಮೊಟೊ, ಕ್ಯಾಪ್ಸಿಕಮ್, ಹಾಗಲಕಾಯಿ ಮೂಡಿದಂಥ ಒಂದು ಆನೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನೋಡಿ, ಬಳ್ಳಿಗಳಿಂದ ಮಾಡಿದ್ದಾರೆ, ಹೂಗಳ ಎಲೆಗಳಿಂದ ಮಾಡಿದ್ದಾರೆ ಆನೆಗಳು, ಜೋಡಿ ಆನೆಗಳು ಎಲೆಗಳಿಂದ ಮಾಡಿದ್ದಾರೆ. ಅದ್ಭುತವಾದ, ಎಲ್ಲಿ ನೋಡ್ತಿದ್ರೆ ಹೂಗಳ ಮೇಳ ಅಂದರೆ ಹಿಂಗಿರುತ್ತೆ, ಹೂಗಳ ಹಬ್ಬ ಅಂದರೆ ಇದೇ ಒಂದು ಥರ ಅಂತ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಹೇಗಿದೆ, ಎಲ್ಲ ಥರ ತರಕಾರಿಗಳನ್ನು ಯೂಸ್ ಮಾಡಿ ಮಾಡಿದಂಥ ಒಂದು ಆನೆ. ಇಲ್ಲಿ ಹೂಗಳು ಮತ್ತು ಬಳ್ಳಿಯನ್ನು ಎಲೆಗಳ ಯೂಸ್ ಮಾಡಿ ಆನೆಗಳನ್ನು ಮಾಡಿದ್ದಾರೆ. ಅಲ್ಲಿ ತರಕಾರಿಯಿಂದ ಆನೆ ಮಾಡಿದ್ದಾರೆ, ಇಲ್ಲಿ ಹೂಗಳು ಮತ್ತು ಎಲೆಗಳ ಸೇರಿಸಿ ಆನೆಯನ್ನು ಮಾಡಿದ್ದಾರೆ. ಎರಡು ಜೋಡಿ ಆನೆಗಳು ಮಾಡಿದ್ದಾರೆ.
ಹಾಗೆ ಮುಂದೆ ಬಂದರೆ ನಾವು ಇಲ್ಲಿ ಹುಲಿಗಳನ್ನು ನೋಡಬಹುದು. ಕೆಲಸದ ಹುಲಿ ಗೊಂಬೆಗಳನ್ನು ಇರಿಸಿದ್ದಾರೆ, ಹುಲಿ ಗೊಂಬೆಗಳನ್ನು. ಹಾಗೆ ನಾವು ಮುಂದೆ ಹೋಗ್ತಾರೆ ಸ್ಟಾಲ್ಗಳು ಸಿಗ್ತವೆ ನಿಮಗೆ. ವ್ಯಾಪಾರಸ್ಥರು, ಕರ್ನಾಟಕ ಚಿತ್ರಕಲಾ ಪರಿಷತ್ ಅಂತ. ಇದು ಕೈಗಳಲ್ಲಿ ಬಿಡಿಸಿದಂಥ ಚಿತ್ರಗಳಿವು. ಹಾಗೆ ಫ್ರೆಂಡ್ಸ್, ನಾವು ಮುಂದೆ ಬಂದರೆ ಒಬ್ಬರು ಹೇಳ್ತಾ ಇದ್ರು, ಒಬ್ಬ ಬುಕ್ಸ್ ಸೇಲ್ ಮಾಡ್ತಾಯಿದ್ರು. ಆ ಬುಕ್ಸ್ ಬಗ್ಗೆ ತುಂಬ ವಿವರಣೆ ಕೊಟ್ಟಿದ್ದಾರೆ ನೋಡಿ. ಅವ್ರಿಗೆ ಕೇಳಿ ಯಾವ ಥರ ಬುಕ್ ಅಂತ ಹೇಳ್ತಾರೆ.
ಮೈಸೂರಿಂದ ಕೊಡ್ತಾ ಇದ್ದೀವಿ ಸರ್, ಇಂಪಲ್ಸ್ ಮ್ಯಾನೇಜ್ಮೆಂಟಿಂದ. LKG UKGಯಿಂದ ಡಿಗ್ರಿವರೆಗೂ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಗೇಮ್ಸ್ ಕವರ್ ಮಾಡಿ ಪಜಲ್ಸ್ ಗೇಮ್ ಮಾಡಿ ಕೊಟ್ಟಿರ್ತಾನೆ, ಅದೊಂದು ಬುಕ್ಸು. ಟೆಲ್ ಮಿ how ಅಂತ ತಗೊಂಡ್ರೆ ಆಕಾಶ ಹೇಗೆ ನೀಲಿ ಆಯಿತು, ನಮ್ಮ ನೆರಳು ನಮ್ಮನ್ನು ಹೇಗೆ ಹಿಂಬಾಲಿಸುತ್ತೆ, ಆ ಟ್ರೀಸ್ ಹೇಗೆ ಗ್ರೌನ್ ಅಪ್ ಆಗುತ್ತೆ, ಅದ್ರ ಹೊತ್ತಿಗೆ ಟ್ರೀಸ್ಗಳು ಹೇಗೆ ಗ್ರೌನ್ ಅಪ್ ಆಗುತ್ತೆ, ಈ ಥರ ಹೇಗೆ ಹೇಗೆ ಅನ್ನೋ ಕ್ವಶನ್ ಕೊಡ್ತಾನೆ. CET ನೀಟವ್ರು ಇದ್ದರೆ ಮತ್ತು ಮಕ್ಕಳುಗಳಿಗೆ ಪ್ರಾಜೆಕ್ಟ್ ವರ್ಕ್, ಅಸೈನ್ಮೆಂಟ್ಗೆ, ನವೋದಯ ಒಲಿಂಪಿಯಾಡ್ ಎಕ್ಸಾಮ್ಸ್ಗೆಲ್ಲ ಯೂಸ್ ಆಗುತ್ತೆ. ಅದು ಒಂದು ಬುಕ್ಸು. ಅದಕ್ಕೆ ಇದು ಟೆಲ್ ಮಿ ವೈ ಅಂತ ಸರ್. ಪ್ರಪಂಚದಲ್ಲಿ ಇರ್ತಕ್ಕಂಥ 80,000 ವೈ ಕ್ವಶನ್ಸ್ಗಳನ್ನ ಕವರ್ ಮಾಡ್ತಾನೆ. ಆಕಾಶ ಹೇಗೆ ನೀಲಿ ಆಯಿತು, ನೇಚರ್ ಹೇಗೆ ಗ್ರೀನ್ ಆಯಿತು, ಅದಕ್ಕೆ ನಮ್ಮ ನೆರಳು ನಮ್ಮನ್ನ ಹೇಗೆ ಹಿಂಬಾಲಿಸುತ್ತೆ, ಅದ್ರ ಹೊತ್ತಿಗೆ ಟ್ರೀಸ್ ಹೇಗೆ ಗ್ರೌನ್ ಅಪ್ ಆಗುತ್ತೆ. ಅದ್ರದ್ದು ಇನ್ನೊಂದು ಸ್ಪೆಷಲ್ ಅಂದರೆ ಬ್ಲಡ್ ಯಾಕೆ ರೆಡ್ಡೇ ಇರುತ್ತೆ. ಅವ್ರೆಷ್ಟು ಉಲ್ಟಾ ಕ್ವಶನ್ಸ್ ಕೇಳ್ತಾರೆ, ಉಲ್ಟಾನೇ ಆನ್ಸರ್ ಬರುತ್ತೆ. ಇದು 2,000 ಬುಕ್ಸ್, ಇದು ಕಾಂಪ್ಲಿಮೆಂಟ್ ಆಫರಲ್ಲೇ ಇದೆ. ಅದ್ರ ಹೊತ್ತಿಗೆ ಸಮ್ ಆಕ್ಸ್ಫರ್ಡ್ ಡಿಕ್ಷನರಿ ಕೂಡ ಕೊಟ್ಟಿದ್ದಾನೆ ಸರ್. ಆಕ್ಸ್ಫರ್ಡ್ ಡಿಕ್ಷನರಿ ತಗೊಂಡ್ರೆ ಮಕ್ಕಳುಗಳಿಗೆ ಗ್ರಾಮರ್ ತುಂಬ ಡಲ್ ಇರ್ತಾರೆ, ಮೊಬೈಲ್ ChatGPT ಇರ್ತಾರೆ. ಆ ChatGPTನ ಅವಾಯ್ಡ್ ಮಾಡಿ ಬುಕ್ಸ್ನ ಗುಡ್ ಹ್ಯಾಬಿಟ್ ಮಾಡೋಕ್ಕೋಸ್ಕರ APJ Abdul Kalam ಅವ್ರ ಥರ ಒಂದು ಬುಕ್ಸ್ನ ಬಳಸ್ಕೊಂಡು ಯೂಸ್ ಮಾಡ್ತಿದ್ವಿ. ಗ್ರಾಮರು, ಥೆಸಾರಸ್ಸು, ಆ್ಯಂಟನಿಮ್ಸು, ಸಿನೋನಿಮ್ಸ್ ಕೆಳಗಡೆ ಕವರ್ ಮಾಡಿ ಕಲರ್ ಪ್ರಿಂಟೌಟಲ್ಲಿ ಕೊಡ್ತಾನೆ. ಕ್ವಾಲಿಟಿ ಪ್ರಿಂಟೆಡ್ ಇರುತ್ತೆ, ಕ್ವಾಲಿಟಿ ಇನ್ಫಾರ್ಮೇಷನ್ ಇರುತ್ತೆ. ಇದು ಹೊರಗಡೆ ಬೈ ಮಾಡ್ತೀವಿ ಅಂದರೆ ಸರ್ 1800 ಇರುತ್ತೆ. ನಾವು ಮಕ್ಕಳಿಗೆ ಅಂತೇಳಿ ಎಲ್ಲ ಬುಕ್ಸ್ನು 500 ರುಪೀಸ್ಗೆ ಕೊಡ್ತಾ ಇದೀವಿ ಸರ್. ಈಚ್ 1350 ಡಿಸ್ಕೌಂಟ್ ಇರುತ್ತೆ ಎಲ್ಲ ಬುಕ್ಸ್ ಮೇಲೆ. 78% ಡಿಸ್ಕೌಂಟ್ ಇದೆ ಸರ್. ಸ್ಟಾಲ್ ಹಾಕಿ ಮೈಸೂರಿಂದ ಕೊಡ್ತಾ ಇದೀವಿ ಸ್ಪ್ರಿಂಗ್ಸ್ ಮ್ಯಾನೇಜ್ಮೆಂಟಿಂದ. ತುಂಬ ಚೆನ್ನಾಗಿತ್ತು ಸರ್, ಸ್ಟಾಲ್ ತುಂಬ ಚೆನ್ನಾಗಿದೆ. Cubbon Park ತುಂಬ ಬಂದು ಫಲಪುಷ್ಪ ಪ್ರದರ್ಶನ ತುಂಬ ಖುಷಿ ಆಯಿತು. Nice to meet sir, thank you.
ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅಭಿಪ್ರಾಯ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಹೊಸಬರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು.